ದೇವಿಯೈ ನಮಃ. ನಮಸ್ತೆ ಎಲ್ಲರಿಗೂ. ನನ್ನೂರು ಮುದೂರು ಪ್ರಕೃತಿ ಸೌಂದರ್ಯವೇ ತನ್ನ ಒಡಲಲ್ಲಿ ತುಂಬಿಕೊಂಡು ಕಣ್ಮನ ತಣಿಸುವ ಮಹಾ ಅದ್ಭುತವಾದ ಊರು ಮುದೂರು. ವಿಶ್ವವಿಖ್ಯಾತಿ ಪಡೆದ ಕೊಡಚಾದ್ರಿಯ ಒಂದು ಮಗ್ಗುಲಲ್ಲಿರುವುದೇ ನನ್ನೂರಿನ ಹಿರಿಮೆ. ಇಲ್ಲಿ ಗೋವಿಂದ ತೀರ್ಥ ಸೇರಿ ಅರವತ್ನಾಲ್ಕು ತೀರ್ಥಗಳು ಧುಮ್ಮಿಕ್ಕಿ ಬೀಳುವುದು ಇದೇ ಮುದೂರಿಗೆ. ಅರವತ್ನಾಲ್ಕು ತೀರ್ಥಗಳ ನೀರು ಬೀಳುವುದು ಒಂದು ವಿಶೇಷವಾದ ಮಹಿಮೆ ಮತ್ತು ಏನೋ ಬಲವಾದ ಕಾರಣ ಕೂಡ ಇರಬಹುದು. ಶಂಕರಾಚಾರ್ಯರು ತಪಸ್ಸು ಮಾಡಿದ ಚಿತ್ರಮೂಲ ಇರುವುದು ಕೂಡ ನನ್ನೂರಿನ ದಿಕ್ಕಿಗೆ. ಮತ್ತು ಯಕ್ಷಿ ಬ್ರಹ್ಮಲಿಂಗೇಶ್ವರ ದೇವಸ್ಥಾನ, ನನ್ನೂರಿನ ದೇವಸ್ಥಾನದ ದೃಷ್ಟಿ ನೇರ ಚಿತ್ರಮೂಲ, ಅಂದರೆ ಒಂದೇ ದೃಷ್ಟಿಯಲ್ಲಿ ಬರ್ತದೆ. ಚಿತ್ರಮೂಲ ಮತ್ತು ಈ ಯಕ್ಷಿ ಬ್ರಹ್ಮಲಿಂಗೇಶ್ವರ ದೇವಸ್ಥಾನದ ದೃಷ್ಟಿ ಒಂದೇ ನೇರ ದಿಕ್ಕಿಗಿದೆ ಅಂತೆ. ಇದು ಕೂಡ ಒಂದು ವಿಶೇಷವೇ. ಹಸಿರು ವನಸಿರಿಯ ಸಾಲು, ಬೆಟ್ಟ ಗುಡ್ಡಗಳೇ ಈ ಊರಿಗೆ ರಕ್ಷಣೆಯ ಗೋಡೆಯಂತೆ ಭಾಸವಾಗ್ತದೆ. ಈ ಊರಿನ ಮೂರು ದಿಕ್ಕಿಗೂ ಕೂಡ ಕೊಡಚಾದ್ರಿಯ ಬೆಟ್ಟವೇ ರಕ್ಷಣಾ ಕೋಟೆ. ವರ್ಷದ ಎಲ್ಲ ತಿಂಗಳಲ್ಲಿ ಧುಮ್ಮಿಕ್ಕಿ ಹರಿಯುವ ಜಲಪಾತ ಗೋವಿಂದ ತೀರ್ಥ. ಈ ಗೋವಿಂದ ತೀರ್ಥದ ಬಗ್ಗೆ ನಿಮಗೆಲ್ಲ ಗೊತ್ತಿರಬಹುದು, ನೀವೆಲ್ಲರೂ ಹೋಗಿರಬಹುದು. ಅಲ್ಲಿ ಸ್ನಾನ ಮಾಡಿ ಆ ಒಂದು ಆ ಒಂದು ಅತ್ಯಂತ ಆನಂದದ ಖುಷಿಯನ್ನು ನೀವು ಅನುಭವಿಸಿರಬಹುದು. ನನ್ನೂರಿನವ್ರ ಹತ್ರ ಇಲ್ಲಿಯೂ ಒಂದು ಒಂದು ನಂಬಿಕೆ ಇದೆ, ಈ ಪಾಪಿಗಳಿಗೆ ಈ ಬೆಟ್ಟ ಹತ್ತಲಿಕ್ಕಾಗೋದಿಲ್ಲ, ಹತ್ತಿ ಹೋದರೂ ಕೂಡ ತೀರ್ಥ ಸ್ನಾನ ಆಗುವುದಿಲ್ಲ ಅಂತ ಹೇಳ್ತಾರೆ. ಅದು ಯಾಕೆ ಅಂತ ಹೇಳಿದರೆ, ಅದು ಅತೀ ಎತ್ತರದಿಂದ ನೀರು ಧುಮ್ಮಿಕ್ಕುವ ಕಾರಣ ಕೆಳಗಡೆ ಬರುವಾಗ ನೀರು ಗಾಳಿಗೆ ಸ್ಪ್ರೇ ಆಗುತ್ತೆ, ಅದು ಆ ಕಡೆ ಈ ಕಡೆ ಸ್ಪ್ರೇ ಆಗುತ್ತೆ. ಆಗ ಕೆಲವೊಂದು ಕಡೆ ಹೋಗುವುದಿಲ್ಲ ನೀರು. ಅದು ಅವರವರ ನಂಬಿಕೆ ಮತ್ತೊಂದು ಕಾಕತಾಳೀಯ ಅಂತ ಹೇಳಬಹುದಷ್ಟೇ. ಮತ್ತು ಈ ನೀರು ಬೀಳುವ ಕೆಳಗಡೆ, ಅಂದರೆ ಕೆಳಗಡೆನೇ ಗೋವಿಂದ ತೀರ್ಥ ಮತ್ತು ಗಣಪತಿಯ ದೇವಸ್ಥಾನ ಇತ್ತಂತೆ. ಅದು ಒಂದು ಸಾರಿ ಬೆಟ್ಟ ಕುಸಿದ ಕಾರಣ ದೇವಸ್ಥಾನದ ಆ ಒಂದು ಗೋವಿಂದ ತೀ ವಿಗ್ರಹ ಮತ್ತು ಗಣಪತಿಯ ವಿಗ್ರಹ ಕೆಳಗೆ ಜಾರಿಕೊಂಡು, ಅಂದರೆ ಸ್ವಲ್ಪ ದೂರದಲ್ಲಿ ಶಿವ ದೇವಸ್ಥಾನ ಇದೆ. ಆ ಶಿವ ದೇವಸ್ಥಾನದ ಹತ್ತಿರ ಈಗ ಪ್ರತಿಷ್ಠೆ, ಯಾರೋ ಊರವರಿಗೆ ಕನಸಲ್ಲಿ ಬಂದು ಅದನ್ನು ಅಲ್ಲಿ ಈಗ ಪ್ರತಿಷ್ಠೆ ಮಾಡಿ ಅಲ್ಲಿ ಪೂಜೆ ಮಾಡ್ತಾ ಇದ್ದಾರಂತೆ. ಅಲ್ಲಿ ಈಗ ಶಿವ ಮತ್ತು ಗೋವಿಂದ ಗಣಪತಿಯ ದೇವಸ್ಥಾನ ಕೂಡ ಇದೆ. ಈ ನಮ್ಮ ಹೋಗುವ ಮೊದಲು ಸಿಗ್ತದೆ, ಎಲ್ಲಿಗೆ ನಾವು ಗೋವಿಂದ ತೀರ್ಥಕ್ಕೆ ಹೋಗುವ ಮೊದಲು ಈ ದೇವಸ್ಥಾನ ಸಿಗ್ತದೆ. ಈ ಅರವತ್ನಾಲ್ಕು ಜರಿಗಳು ಅಂದರೆ ಅರವತ್ನಾಲ್ಕು ತೀರ್ಥಗಳು ಬೀಳುತ್ತಂತ ಹೇಳಿದ್ನಲ್ಲ, ಅದು ವರ್ಷ ಪೂರ್ತಿ ಸಿಗದೇ ಇದ್ದರೂ ಕೂಡ ಮಳೆಗಾಲದಲ್ಲಿ ತುಂಬ ಚಂದ ನೃತ್ಯ ಮಾಡ್ತವೆ. ಇದೆಲ್ಲವೂ ನನ್ನೂರಿನ ಮಡಿಲಲ್ಲಿ ಅಡಗಿರುವ ಸೊಬಗು. ಈ ಊರಿನ ಸುತ್ತಲೂ ಪ್ರಕೃತಿ ಮಾತೆ ಹಸಿರು ಬಟ್ಟೆ ಹೊದ್ದು ಮಲಗಿದಂತೆ ಎತ್ತ ನೋಡಿದರೂ ಹಸಿರು, ಬಾನೆತ್ತರಕ್ಕೆ ಬೆಳೆದು ನಿಂತ ಕಾಡು. ಕೊಡಚಾದ್ರಿಯ ಈ ಕೊಡಚಾದ್ರಿ ಕಾಲಿನ ಬಳಿ ಇರುವ ಕಾರಣ ವಿಶೇಷವಾದ ಔಷಧೀಯ ಸಸ್ಯಗಳು, ಎಲ್ಲೂ ನೋಡಲು ಸಿಗದ ಗಿಡಗಳು, ಬಳ್ಳಿಗಳು, ಹೂವು, ಮರ, ಪ್ರಾಣಿ, ಪಕ್ಷಿಗಳು, ಗುಡ್ಡಗಳು, ನದಿಗಳು ಮತ್ತು ನದಿಗಳ ಉಗಮ ಸ್ಥಾನ, ಹಿಂದಿನಿಂದಲೂ ಇರುವಂತಹ ಕೆರೆಗಳು, ಕೋಟೆಗಳು, ಹೀಗೆ ವರ್ಣಿಸಲಿಕ್ಕೆ ಆಗುವುದೇ ಇಲ್ಲ. ಹೇಳಲಿಕ್ಕೆ ಹೋದರೆ ಸುಮಾರಿದೆ ವಿಶೇಷತೆ ಇಲ್ಲಿದು. ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನದ ಪಕ್ಕದಲ್ಲಿರುವ ಈ ಊರು, ಹಾಗಾಗಿ ಅದೆಷ್ಟು ಋಷಿ ಋಷಿ ಮುನಿಗಳ ತಪೋಭೂಮಿಯಾಗಿತ್ತೋ ಗೊತ್ತಿಲ್ಲ. ಅಂತಹ ಪಳೆಯುಳಿಕೆಗಳು ತುಂಬ ಇದೆ ಅಂತ ಹಿರಿಯರು ಹೇಳ್ತಾರೆ. ಇಲ್ಲಿನ ಒಂದು ಪ್ರದೇಶಕ್ಕೆ ಈಗಲೂ ತಪ್ಸೆಗುಡ್ಡಿ ಅಂತ ಕರೀತಾರೆ. ಅಂದರೆ ಹಿಂದೆ ಮೊದಲು ಋಷಿ ಮುನಿಗಳು ತಪಸ್ಸು ಮಾಡಿದ ಸ್ಥಳ ಇರಬಹುದು ಅಂತ ಅನಿಸ್ತದೆ. ಇಲ್ಲಿ ರಾಜರ ಆಳ್ವಿಕೆಯಲ್ಲಿ ಕೋಟೆಗಳು, ಕೆರೆಗಳು ನಿರ್ಮಾಣ ಆಗಿತ್ತಂತೆ. ಮತ್ತು ಘಟ್ಟದ ಮೇಲೆ ಹೋಗಿ ವ್ಯಾಪಾರ ಮಾಡಲಿಕ್ಕೆ ಹೇರ್ ಎತ್ತಿನ ದಾರಿ ಕೂಡ ಇಲ್ಲಿತ್ತಂತೆ. ಹೇರೆತ್ತು ಅಂತ ಹೇಳಿದರೆ ಮೊದಲು ವ್ಯಾಪಾರ ಮಾಡಲಿಕ್ಕೆ ಎತ್ತಿನ ಮೇಲೆ ಹೊರೆಯನ್ನು ಹೊತ್ಕೊಂಡು, ಹೊರೆ ಹಾಕಿ ನಡ್ ನಡ್ಸ್ಕೊಂಡು ಹೋಗ್ತಾಯಿದ್ರು. ಅದು ಆ ದಾರಿಗೆ ಈಗಲೂ ಕಲ್ಮರ್ಗಿ ಘಾಟಿ ಅಂತ ಹೇಳ್ತಾರೆ. ಈಗಲೂ ಇಲ್ಲಿ ಈ ಎತ್ತುಗಳಿಗೆ ನೀರು ಕುಡಿಲಿಕ್ಕೆ ಕಲ್ಮರ್ಗಿ ಇದೆ ಅಂತೆ. ನನ್ನ ತಂದೆ ಕೂಡ ಅದನ್ನು ನೋಡಿದ್ರಂತೆ, ಹೇಳ್ತಾ ಇದ್ರು ಅದನ್ನು. ಹಿಂದಿನ ಹಿರಿಯರ ನೆನಪಿನ ಬುತ್ತಿ ಬಿಚ್ಚುವಾಗ ಒಂದೊಂದೇ ಇತಿಹಾಸ ಹೇಳ್ತಾರೆ. ಜಗದಂಬೆ ಕೊಲ್ಲೂರಿಗೆ ಬಂದ ಹಾಗೆ ಇಲ್ಲಿಗೂ ರಾಕ್ಷಸರ ವಧೆಗಾಗಿ ಬಂದಿರಬಹುದು. ಹೋರಾಸುರ ಅನ್ನುವ ರಾಕ್ಷಸನ ವಧೆ ಮಾಡಿ ತಾಯಿಯ ಅನುಗ್ರಹದಿಂದ ಅವನೇ ಬ್ರಹ್ಮಲಿಂಗೇಶ್ವರನಾಗಿ ಊರನ್ನು ರಕ್ಷಣೆ ರಕ್ಷಣೆ ಮಾಡಲಿಕ್ಕೆ ಯಕ್ಷ ಜೊತೆ ನಿಂತಿದ್ದಾನೆ ಅಂತ ಊರಲ್ಲಿ ಕೆಲವರ ಅಭಿಪ್ರಾಯ. ಇದನ್ನು ಇದಕ್ಕೆ ಪುಷ್ಟಿ ಕೊಡಲಿಕ್ಕೆ ಈಗಲೂ ಹೋರೆತ್ತಿನ ಹೊಳೆ ಅನ್ನೋದು ಅಲ್ಲಿದೆ. ಮತ್ತು ಈ ಬ್ರಹ್ಮಲಿಂಗೇಶ್ವರ ಹಬ್ಬಕ್ಕಿಂತ ಮೊದಲು ವನದುರ್ಗೆ ಪೂಜೆ ಆಗಬೇಕು. ಅಲ್ಲಿ ವನದುರ್ಗೆ ದೇವಸ್ಥಾನ ಇದೆ, ಅಮ್ಮನ ದೇವಸ್ಥಾನ ಇದೆ, ಆ ಅಮ್ಮನ ಪೂಜೆಯೂ ಆಗಬೇಕಂತೆ. ಹಾಗಾಗಿ ಇರಬಹುದು ಅಂತ ಒಂದು ಕೆಲವರ ಅಭಿಪ್ರಾಯ. ಯಾವುದೂ ಈಗ ಮೊದಲಿನ ಹಾಗಿಲ್ಲ. ಆದರೂ ಪ್ರಕೃತಿ ಮಾತೆಗೆ ಅದೆಷ್ಟೇ ವೇದನೆ ಕೊಟ್ಟರು ತನ್ನ ಸೌಂದರ್ಯದಲ್ಲಿ ಕುಂದಾಗದ ಹಾಗೆ ನಮ್ಮೂರು ಇವತ್ತಿಗೂ ಹಸಿರು ಹಸಿರಾಗಿಯೇ ಇದೆ. ಅನ್ಯ ರಾಜ್ಯದಿಂದ ಬಂದ ಕೆಲವರು ಊರನ್ನು ತುಂಬ ಹಾಳ ಹಾಳುಗೆಡವಿದ್ದಲ್ಲದೆ ಕಾಡನ್ನು ಕೂಡ ಸರ್ವನಾಶ ಮಾಡ್ತಾ ಇದ್ದಾರೆ. ಎಂಡೋಸಲ್ಫನ್ನಂತಹ ಮಾರಕ ಕೆಮಿಕಲ್ನನ್ನು ಬಳಸಿದ್ರೂ ಕೂಡ ಸಂಜೀವಿನಿಯನ್ನೇ ಹೊತ್ತು ನಿಂತ ಕೊಡಚಾದ್ರಿಯ ಒಂದು ಕೃಪೆಯಿಂದ ಅಂಥ ದೊಡ್ಡ ಅಡ್ಡ ಪರಿಣಾಮಗಳಾಗದೇ ಇದ್ದರೂ ಅದು ಮು ಆಗದೆ ಇರುವುದು ಮುದೂರಿನ ವಿಶೇಷತೆ ಅಂತ ಹೇಳಬೇಕು. ಇದನ್ನು ಈ ಗ್ರಾಮಸ್ಥರು ಅರ್ಥ ಮಾಡಿಕೊಳ್ಬೇಕು. ಯಾಕೆಂತ ಹೇಳಿದರೆ ಪ್ರಕೃತಿಯನ್ನು ನಾವು ಉಳಿಸಬೇಕು ಮತ್ತು ಬೆಳೆಸಬೇಕು, ಅದನ್ನು ಹಾಳುಗೆಡಬಾರ್ದು.
ಇಡೀ ಮುದೂರು ಗ್ರಾಮದ ಅಧಿದೇವತೆಯಾಗಿ ಯಕ್ಷಿ ಬ್ರಹ್ಮರು ಬೆನ್ನಿಗಿದ್ದು ಕಾಬು ಕಾಪಾಡುತ್ತಾರೆ ಈ ಗ್ರಾಮದ ಪ್ರತಿ ಒಬ್ಬರನ್ನು. ಈ ದೇವಸ್ಥಾನದ ಅಭಿವೃದ್ಧಿ ಕಾರ್ಯದಲ್ಲಿ, ಅಂದರೆ ಈ ಬ್ರಹ್ಮಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿ ಕಾರ್ಯದಲ್ಲಿ ಉತ್ತಮ ತಂಡ ಹಗಲಿರುಳು ವಿಶ್ರಾಂತಿ ಇಲ್ಲದೆ ಶ್ರಮಿಸ್ತಾ ಇದೆ. ಪರಿಣಾಮ ದೇವಸ್ಥಾನ ಊಹಿಸ್ಲಕ್ಕೂ ಊಹಿಸ್ಲಿಕ್ಕೂ ಸಾಧ್ಯ ಆಗದಷ್ಟು ಬೆಳೆದು ನಿಂತಿದೆ. ಈ ಯುವಕರ ತಂಡಕ್ಕೆ ನನ್ನದೊಂದು ಮನವಿ, ನಿಮ್ಮ ಕಾರ್ಯವೈಖರಿಯನ್ನು ದೇವಸ್ಥಾನ ಉಳಿಸಿ ಬೆಳೆಸಿಕೊಳ್ಳುವುದರ ಜೊತೆಗೆ ಊರನ್ನೂ ಉಳಿಸಿಕೊಳ್ಳಿ. ಮುದೂರಿನ ಸೌಂದರ್ಯ ಯಾವುದೇ ರೀತಿಯ ತೊಂದರೆ ಆಗದೆ ಅದೊಂದು ದೊಡ್ಡ ಪ್ರಕೃತಿ ವೀಕ್ಷಣೆಯ ಕೇಂದ್ರವಾಗಲಿ. ಮಲೆನಾಡ ಸೊಬಗು, ಸೊಂಪಾದ ಕಾಡು, ಬೆಟ್ಟ, ಗುಡ್ಡ, ಜರಿಗಳು ಒಂದೇ ಕಡೆ ಸಿಗುವ ಅತ್ಯಂತ ಸುಂದರವಾದ ಪರಿಶುದ್ಧವಾದ ಈ ಊರನ್ನು ಉಳಿಸಿಕೊಳ್ಳಿ, ಇನ್ನಷ್ಟು ಬೆಳೆಸಿಕೊಳ್ಳಿ. ನಿಮ್ಮ ತಂಡ ರಚನೆಯನ್ನು ವಿಸ್ತರಿಸಿಕೊಂಡು ಬಲಿಷ್ಠಗೊಳಿಸಿಕೊಳ್ಳಿ. ಯುವ ಶಕ್ತಿಯ ಎದುರು ಯಾರೂ ಬರುವುದಿಲ್ಲ. ನಿಮ್ಮ ರಕ್ಷಣೆಗೆ ಯಕ್ಷಿ ಬ್ರಹ್ಮರೇ ನಿಂತಿರುತ್ತಾರೆ. ಮೊದಲಿನಿಂದಲೂ ನಡೆದುಕೊಂಡು ಬಂದ ಹಬ್ಬವನ್ನು, ನಿಂತು ಹೋಗಿದ್ದ ಡಕ್ಕೆ ಬಲಿಯನ್ನು ಪುನಃ ಪ್ರಾರಂಭಿಸಿ. ವಿಜೃಂಭಣೆಯಲ್ಲಿ ಮೊದಲಿಂದಲೂ ನಡೆಯುತ್ತಿದ್ದ ಮುದೂರ್ ಹಬ್ಬ ಹಳ್ಳಿಯಿಂದ ಡೆಲ್ಲಿವರೆಗೂ ಹರಡಲಿ. ಧರ್ಮೋ ರಕ್ಷತಿ ರಕ್ಷಿತಃ. ಮುದೂರಿಗೆ ಜಯವಾಗಲಿ. ನಮಸ್ಕಾರ.